ಹಾಂ ಸರ್ ನಮಸ್ಕಾರ ರೀ. ನಮಸ್ತೆ ನಿಮಗೆ.
ಸರ್ ನಮಸ್ತೆ.
ಹಾಂ, ಯಾವ ಊರು ತಮ್ಮದು?
ಸರ್ ನಮ್ಮದು ಹರಪನಹಳ್ಳಿಯಿಂದ ಹತ್ರ ಹಳ್ಳಿ ಸರ್, ಆಲ್ಮೂಸಕ್ಕೆ.
ಹರಪನಹಳ್ಳಿ ಹತ್ರ. ಹಾಂ, ಹರಪನಹಳ್ಳಿ ಹತ್ರ.
ಹಾಂ, ಆಲ್ಮೂಸಕ್ಕೆ.
ಸರ್, ಈಗ ಡಾಕ್ಟರ್ ಪ್ರವೀಣ್ ಬಾಬು ಅವ್ರ ಹತ್ರ ದಾವಣಗೆರೆಗೆ ನಿಮ್ಮ ಬ್ರದರ್ ಒಬ್ಬರು ತೋರಿಸ್ಕೊಳಕ್ ಬಂದಿದ್ರು, ಹೌದಲ್ಲ?
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್, ಶ್ರೀನಿವಾಸ. ಹ್ಞೂ ಸರ್.
ಏನೇನು ತೊಂದರೆ ಆಗ್ತಾ ಇತ್ತು?
ಅದ ಸರ್, ಒಂದು ಸ್ವಲ್ಪ ಭಯ ಆಗ್ತಿತ್ತು.
ಭಯ ಆಗೋದು,
ಹ್ಞೂ ಸರ್, ಹಂಗಾಗ್ಬಿಟ್ಟು ಒಂದು ಸ್ವಲ್ಪ ಉಗುಳು ನುಂಗಕ್ಕೆ ಆಗ್ತಾ ಇರಲಿಲ್ಲ ಸರ್. ಹಂಗಾಗಿ ಒಂಥರ ಕಸ ಬಸ್ಲಾಗ ಸರ್.
ನುಂಗಕ್ಕಾಗ್ತಿರಲಿಲ್ಲ, ಗಾಬರಿ ಗಾಬರಿ,
ಹ್ಞೂ, ಗಾಬರಿ ಗಾಬರಿ ಆಗ್ಬಿಟ್ಟು ಒಂಥರ ಹಾರ್ಟ್ ಅಟ್ಯಾಕ್ ಆಗುತ್ತೇನೋ ಇವಾಗ, ಆ ಥರ ಒಂಥರ ಭಯ ಇದಾಗುತ್ತೆ ಸರ್.
ಎದೆ ಬಡಿತ ಜಾಸ್ತಿ.
ಎದೆ ಬಡಿತ ಹೆಚ್ಚಿಗೆ ಆಗುತ್ತೆ ಸರ್.
ಹೋಗಿ ಡಾಕ್ಟರ್ ಹತ್ರ ಎಲ್ಲ ಚೆಕ್ ಮಾಡಿಸಿದ್ರೆ ಎಲ್ಲ ನಾರ್ಮಲ್ ಹೋಗುವಂತ ಹೇಳಿ ಕಳ್ಸೋರು.
ಹ್ಞೂ ಸರ್, ಹಂಗೆ ಅಂದ್ಬಿಟ್ರು. ಆಗ್ಬಿಟ್ಟು ನಾ ಮತ್ತೆ ಈಗ ನಮ್ಮ ತಮ್ಮರೊಬ್ರು ಆತ ನಮ್ಮ ಬ್ರದರ.
ಸೇಮ್ ಈ ಥರನೇ ಸಮಸ್ಯೆ ಅವ್ರಿಗಿತ್ತು, ನಮ್ಮಲ್ಲಿ ಬಂದು ತೋರಿಸ್ಕೊಂಡಿದ್ರು, ಅವ್ರಿಗೆ ಆರಾಮಾಗಿದೆ, ಹೌದಲ್ಲ?
ಹ್ಞೂ ಸರ್. ಹ್ಞೂ, ತೋರ್ಸೋಣ ಸರ್. ಹ್ಞೂ ಸರ್. ಅವ್ರ ಹತ್ರನೂ ಹೋಗಿ.
ಆಮೇಲೆ ನಿಮ್ಮ ಕಂದಗಲ್ಲರು ಒಬ್ಬರು ಮತ್ತೆ ನಿಮ್ಮ ಏನಾಗಬೇಕು ಅವರು?
ಹ್ಞೂ. ಕಂದಗಲ್ ನಮ್ಮ ಅಕ್ಕಾರ ಅವ್ರು ಸರ್. ಹ್ಞೂ ಸರ್.
ಅಕ್ಕರು, ಅವ್ರಿಗೂ ಹಿಂಗೆ ಆಗೋದು, ಪಿತ್ತ ಜಾಸ್ತಿ ಆಗಿ ಎಲ್ಲರ ಮೇಲೂ ರೇಗಾಡೋದು, ಹೌದಾ?
ಹ್ಞೂ, ಹಿಂಗಾಗುತ್ತೆ ಸರ್ ಅವರು ಸರ್. ಹ್ಞೂ ಸರ್, ಹಂಗಾಗ್ಬಿಟ್ಟು ಒಟ್ಟು ಸಮಾಧಾನ ಇರ್ತಿಲ್ಲ ಸರ್. ಹಂಗೆ ಜನ ಕಂಡ್ಬಿಟ್ರೆ ಹಂಗೆ ಕೂಗ್ಯಾಡ್ದಂಗೆ ಆಗೋದು. ನಾನು ಎಲ್ಲಿ ಹಂಗೆ ಅತ್ತಾಗ ಸುಮ್ಮ ಹೋಗಿದ್ದು ಒಂದು ಚಮ್ ನೀರು ಕುಡ್ಕೊಂಡು ಹೋಗಿ ಕುಂದ್ರಬೇಕಪ್ಪ ಅಂತಂತ ಅನ್ಸತ್ತೆ ಸರ್ ನಮ್ಮ ಅಕ್ಕರಿಗೆ ಅವ್ರು.
ಹಾಂ ಹ್ಞೂ ಈಗ ಅವರು ಇಲ್ಲಿ ಬಂದು ಟ್ರೀಟ್ಮೆಂಟ್ ತಗೊಂಡೋಗ್ಯಾರೆ, ಆರಾಮಾಗಿದ್ದಾರೆ ಆರಾಮಾಗಿದ್ದಾರೆ
ಆ ಥರ ಹೇಳ್ತಿದ್ರು ಸರ್ ಅವರು. ಹ್ಞೂ ಸರ್, ಅವರು ಒಳ್ಳೆ ಇದ್ರಲ್ಲಿ ಬಗ್ಗೆ ನಿಮ್ಮ ಹೆಸರೇ ಹೇಳ್ತಾರೆ ಸರ್. ಏ ಪ್ರವೀಣ್ ಬಾಬು, ನಾವು ದಾವಣಗೆರೆಯಲ್ಲಿ ತೊಗೊಂಡ್ವಿ, ಒಳ್ಳೆ ಒಂದು ಇದಾದ, ಸುಮ್ಮನೆ ಎಲ್ಲ ಆಸ್ಪತ್ರೆಗೆ ತೋರಿಸಿದ್ವಿ, ಆದ್ರೆ ಅಲ್ಲೇ ಗುಣಮುಖ ಆಯ್ತು ಅಂತ ಹೇಳ್ತಾರೆ ಸರ್.
ಈಗ ಆರಾಮದಾರೆ, ಈಗ ಏನು ತೊಂದರೆ ಇಲ್ಲ.
ಹ್ಞೂ ಸರ್, ಆರಾಮ್ ಸರ್. ಏನು ಸರ್, ಏನು ತೊಂದರೆ ಏನು ತೊಂದರೆ ಇಲ್ಲ ಸರ್.
ಓಕೆ. ಆಮೇಲೆ ನಿಮ್ಮ
ನಮ್ಮ ಬ್ರದರ್ ಅವ್ರಿಗೆ ಅಷ್ಟೇ ಸರ್. ಅವ್ರು ಹಂಗೆ ಸುಮ್ಮನೆ ಎಲ್ಲಾರು ಕೂತ್ಕೊಂಡ್ನಪ್ಪ ಅಂದ್ರೆ ನನಗೆಲ್ಲಿ ಈಗ ಹಾರ್ಟ್ ಅಟ್ಯಾಕ್ ಆಗುತ್ತೋ ಅಂತ ಒಂದು ಭಯ ಸ್ಟಾರ್ಟ್ ಆಗುತ್ತಾ ಅಂತಂತ ಹೇಳ್ತಾರೆ ಸರ್ ನಮ್ಮ ಬ್ರದರ್ ಅವರು.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಿಮ್ಮ ಹತ್ರ ಬಂದಾಗ ಎಲ್ಲ ಅದ್ರ ಕಡೆಯಿಂದ ಎಲ್ಲ ಕ್ಲಿಯರಿಟಿ ಮಾಡಿಕೊಟ್ರಿ ಸರ್ ನೀವು ಅದು.
ಹ್ಞೂ ಫುಲ್ ಆರಾಮದಾರಲ್ಲ ಈಗ?
ಹಾಂ, ಆರಾಮ ಸರ್, ಈಗ ಆರಾಮ್, ಏನೇನು ಸಮಸ್ಯೆ ಇಲ್ಲ ಸರ್.
ಈಗ ಏನು ಸಮಸ್ಯೆ ಇಲ್ಲ? ಓಕೆ. ಆಮೇಲೆ ಅವರಿಗೆ ಮಕ್ಕಳಾಗಿರಲಿಲ್ಲ ಭಾಳ ವರ್ಷ.
ಇಲ್ಲ, ಆಗಿರಲಿಲ್ಲ ಸರ್. ಬಟ್ ಇಲ್ಲಿ ಬಂದಮೇಲೆ ನಿಮ್ಮ ಇದರಿಂದಲೇ ಇದಾಗುತ್ತೆ.
ಮದುವೆಯಾಗಿ ಎಷ್ಟು ವರ್ಷ ಆಗಿತ್ತು ಹೇಳ್ರಿ?
ಹಾಂ, ಮದುವೆಯಾಗಿ ಒಂದು ನಾಲ್ಕು ವರ್ಷ ಆದ್ರೆ ಆಗಿರಲಿಲ್ಲ ಸರ್.
ಆವಾಗ ನಮ್ಮಲ್ಲಿ ಬಂದಿದ್ದರು.
ಹ್ಞೂ ಸರ್. ಹ್ಞೂ, ಅದು ಪಿ ಕೆ ನಮ್ಮ ಆರಾಮಾಗಿದೆ ಸರ್.
ನಮ್ಮಲ್ಲಿ ಟ್ರೀಟ್ಮೆಂಟ್ ತಗೊಂಡಾದ್ಮೇಲೆ ಮಗು ಆಗಿದೆ, ಮಗು ಆಗಿದೆ.
ಮಗ, ಹ್ಞೂ, ಮಗ ಆಗಿದೆ ಸರ್.
ಈಗ ಮಗು ಎಷ್ಟು ವರ್ಷ?
ಹ್ಞೂ ಸರ್, ಆಗಿದೆ. ಈಗ ಮಗು ಆಲ್ರೆಡಿ ಒಂದು ಮೂರು ವರ್ಷ ಆಗ್ತಾ ಬಂತು ಸರ್. ಎರಡರಿಂದ ಮೂರು ವರ್ಷ ಸರ್. ಮೂರು ವರ್ಷ.
ಮೂರು ವರ್ಷದ ಮಗು ಅಲ್ವಾ?
ಹ್ಞೂ ಸರ್, ಮೂರು ಸರ್.
ಈಗ ಆರೋಗ್ಯವಾಗಿದ್ದಾಳೆ, ಚೂಟಿ ಇದ್ದಾಳೆ, ಆ್ಯಕ್ಟಿವ್ ಇದ್ದಾಳೆ,
ಹ್ಞೂ ಸರ್. ಹ್ಞೂ. ಹಾಂ, ಆರೋಗ್ಯ ಸರ್, ಆರಾಮ ಸರ್. ಹ್ಞೂ ಸರ್, ಚೂಟಿ ಅದ ಸರ್. ಹ್ಞೂ, ಆ್ಯಕ್ಟಿವ್ ಆಗಿದಾಳೆ. ಅಯ್ಯ, ತಕ್ಕ ತಕ್ಕ ಕುಣಿತಾಳೆ ಸರ್ ಮಧ್ಯಾಹ್ನದಲ್ಲಿ ಹೊರಗೆ.
ಕುಣಿದಾಡ್ತಾಳ?
ಹ್ಞೂ, ಆಡ್ತಾಳೆ ಸರ್, ಊಟ ಮಾಡ್ತಾಳೆ, ಸ್ಕೂಲಿಗೆ ಹೋಗ್ತಾಳೆ ಸರ್, ಹಂಗೇನಿಲ್ಲ ಸರ್.
ಓಕೆ ಓಕೆ. ಸ್ಕೂಲಿಗೆ ಕಳಿಸ್ತಿದ್ದೀರಲ್ಲ, ಒಳ್ಳೇದಾಗಲಿ.
ಹಾಂ, ಹೋಗ್ತಾಳೆ ಸರ್, ಅಲ್ಲಿ ಹೋಗಲ್ಲ. ಹ್ಞೂ ಸರ್, thanks sir.
ಆಮೇಲೆ ಮಕ್ಕಳಿಲ್ದರಿಗೂ ನಾವು ಟ್ರೀಟ್ಮೆಂಟ್ ನಮ್ಮಲ್ಲಿ ಸಕ್ಸಸ್ ಆಗಿದಾವೆ ಭಾಳಷ್ಟು.
ಆಯ್ತು ಸರ್, ಕಳಿಸ್ತೀವಿ ಸರ್. ಹಂಗೇನು ಯಾರು ಇದ್ನಪ್ಪ ಅಂದ್ರೆ ಹಿಂಗೆ ಇಲ್ಲ ಅಂತಂದ್ರೆ ಬೇಕಾದ್ರೆ ನಿಮ್ಮ ಅಡ್ರೆಸ್ ಬರ್ದ್ಬಿಟ್ಟು ಹಿಂಗೆ ಹಿಂಗೆ ಪ್ರವೀಣ್ ಬಾಬು ಅಂತ ಹೇಳ್ಬಿಟ್ಟು ದಾವಣಗೆರೆ ಇದ್ರಾಗ ಆವರಗೆರೆಯಲ್ಲಿದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತೀವಿ ಸರ್.
ಹ್ಞೂ ಆಯಿತು, ಒಳ್ಳೇದಾಗಲಿ.
ಹ್ಞೂ, thank you sir.
ನಮಸ್ಕಾರ ರೀ. Okay.